ಎಲ್ಲರಿಗೂ ನಮಸ್ತೆ. ಸವದತ್ತಿಯ ಯಲ್ಲಮ್ಮ ದೇವಸ್ಥಾನದ ಇತಿಹಾಸ ಮತ್ತು ಮಹಿಮೆ. ಸವದತ್ತಿಯಲ್ಲಿರುವ ಪ್ರಸಿದ್ಧ ಯಲ್ಲಮ್ಮ ದೇವಿಯ ಸ್ಥಳ ಪುರಾಣವೂ ಹೌದು. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಜನಪ್ರಿಯವಾಗಿರುವ ವಿಶಿಷ್ಟ ಕಥಾನಕವಾಗಿದೆ. ಇದರಲ್ಲಿ ಯಲ್ಲಮ್ಮನ ಒಂದು ಶಕ್ತಿದಾಯಿನಿಯಾಗಿ ಪೂಜಿಸಲಾಗುತ್ತದೆ. ಸೌದತ್ತಿಯಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದ ಸಮೀಪದಲ್ಲಿದೆ. ಈ ದೇವಾಲಯವು ಸಿದ್ಧಾಚಲ ಪರ್ವತದ ಮೇಲೆ ಸ್ಥಾಪಿತವಾಗಿದ್ದು, ಇದನ್ನು ಯಲ್ಲಮ್ಮ ಗುಡ್ಡ ಎಂದು ಕರೆಯಲಾಗುತ್ತದೆ. ದೇವಾಲಯದ ಇತಿಹಾಸವು 16ನೇ ಶತಮಾನಕ್ಕೆ ಸೇರಿದ್ದಾಗಿದೆ ಮತ್ತು ಇದು ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಶೈಲಿಯ ಜೈನ ವಾಸ್ತುಶಿಲ್ಪವನ್ನು ಹೊಂದಿದೆ. ದೇವಾಲಯದ ಇತಿಹಾಸವು 16ನೇ ಶತಮಾನಕ್ಕೆ ಸೇರಿದುದಾಗಿದೆ ಎಂದು ಹೇಳಲಾಗುತ್ತದೆ ಮತ್ತು ಇದು ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಶೈಲಿಯ ಜೈನ ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ಸ್ಥಳದ ಪುರಾಣ ಕಥೆ. ಪ್ರಾಚೀನ ಕಾಲದಲ್ಲಿ ರೇಣುಕಾ ಎಂದು ಹೆಸರಾಗಿದ್ದ ಸಾಧ್ವಿ ಜಮದಗ್ನಿ ಮಹರ್ಷಿಯ ಪತ್ನಿಯಾಗಿದ್ದರು. ರೇಣುಕಾದೇವಿ ತನ್ನ ಪತಿವ್ರತ ಶಕ್ತಿಯಿಂದ ಮರಳಿನ ಮಡಿಕೆ, ಕುಂಭದ ಮೂಲಕ ನದಿಯ ನೀರನ್ನು ತರುತ್ತಿದ್ದಳು. ಒಂದು ದಿನ ಆಕಸ್ಮಿಕವಾಗಿ ನದಿಯ ಕಡೆಯಿಂದ ಹಾದು ಹೋಗುತ್ತಿದ್ದ ಗಂಧರ್ವನನ್ನು ರೇಣುಕಾ ನೋಡಿದಾಗ ಆಕೆಯ ಮನಸ್ಸು ಕ್ಷಣಕಾಲ ವಿಚಲಿತವಾದಾಗ ಆ ಶಕ್ತಿ ಕುಂದಿತು. ಆ ದಿನ ಆಕೆ ನದಿಯಿಂದ ನೀರನ್ನು ತರಲು ಸಾಧ್ಯವಾಗಲಿಲ್ಲ. ಇದು ಜಮದಗ್ನಿ ಮಹರ್ಷಿಯ ಕೋಪಕ್ಕೆ ಕಾರಣವಾಯಿತು. ಜಮದಗ್ನಿ ತನ್ನ ಮಕ್ಕಳು ಆ ಮಕ್ಕಳ ಆಜ್ಞೆಯನ್ನು ಪಾಲಿಸುತ್ತಾರೆಯೇ ಎಂದು ಪರೀಕ್ಷಿಸಲು ರೇಣುಕೆಯನ್ನು ದಂಡಿಸುವಂತೆ ತನ್ನ ಮಕ್ಕಳಿಗೆ ಹೇಳಿದರು. ಆದರೆ ಯಾವೊಬ್ಬರೂ ಈ ಮಾತನ್ನು ಪಾಲಿಸಲಿಲ್ಲ. ಪರಶುರಾಮ ಮಾತ್ರ ತಂದೆಯ ಮಾತು ಕೇಳಿ ರೇಣುಕೆಯ ಶಿರೋಚ್ಛೇದನ ಮಾಡಿದ. ಆ ನಂತರ ಪರಶುರಾಮನ ತಪಸ್ಸಿನಿಂದ ರೇಣುಕಾ ಪುನಃ ಜೀವಿತವಾದಳು ಮತ್ತು ಅವಳು ಯಲ್ಲಮ್ಮ ಎಂಬ ಹೆಸರಿನಿಂದ ಕರೆಯಲ್ಪಟ್ಟಳು. ಈ ಘಟನೆಯ ಯಲ್ಲಮ್ಮನ ಶಕ್ತಿ ಮತ್ತು ತಪಸ್ಸುಗಳ ಮಹತ್ವವನ್ನು ಪ್ರತಿಪಾದಿಸುತ್ತದೆ.
ಸವದತ್ತಿಯ ಯಲ್ಲಮ್ಮನ ದೇವಾಲಯ ಅನೇಕ ಭಕ್ತರನ್ನು ಆಕರ್ಷಿಸುವ ಪವಿತ್ರ ಸ್ಥಳವಾಗಿದೆ. ಪ್ರತಿ ವರ್ಷ ಅಕ್ಟೋಬರ್ನಿಂದ ಏಪ್ರಿಲ್ವರೆಗೂ ಇಲ್ಲಿ ಎರಡು ಬಾರಿ ಉತ್ಸವವನ್ನು ನಡೆಯುತ್ತವೆ. ಈ ಸಂದರ್ಭದಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ, ಗೋವಾ ಮತ್ತು ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ದೇವಾಲಯದ ಸಮೀಪದಲ್ಲಿರುವ ನವಿಲತೀರ್ಥ ಅಣೆಕಟ್ಟಿನಿಂದ ರೂಪುಗೊಂಡ ರೇಣುಕಾ ಸಾಗರವು ಮತ್ತೊಂದು ಆಕರ್ಷಣೆಯಾಗಿದೆ. ಇದು ಸೌದತ್ತಿಗೆ ಹತ್ತಿರವಿರುವ ಮಲಪ್ರಭಾ ನದಿಯ ಜಲಾಶಯವಾಗಿದೆ. ಸವದತ್ತಿ ಯಲ್ಲಮ್ಮ ದೇವಿಯ ಮಹಾತ್ಮೆಯು ಶಕ್ತಿ, ತ್ಯಾಗ ಮತ್ತು ನಿಷ್ಠೆಯ ಮಹತ್ವದ ಬಗ್ಗೆ ಮತ್ತು ಧರ್ಮವು ಧಾರ್ಮಿಕ ಮತ್ತು ಜೀವನ ಪದ್ಧತಿಯನ್ನು ಹೇಗೆ ರೂಪಿಸುತ್ತದೆ ಎಂಬುದರ ಬಗ್ಗೆ ತಿಳಿಸುತ್ತದೆ. ಇದು ಜನರ ಭಕ್ತಿ ಮತ್ತು ಶ್ರದ್ಧೆಗೆ ಕಾರಣವಾಗಿದೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.